Hello friends, welcome back to my YouTube channel. ಇವತ್ತು ಟ್ರೆಂಡಿಂಗಲ್ಲಿರುವಂಥ ವಿ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನೇ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇವಾಗ ಟ್ರೆಂಡಿಂಗಲ್ಲಿ ನಡೆಯುತ್ತಿರುವಂಥ ವಿ ನೆಕ್ ಬ್ಲೌಸ್ ಇದು ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ ತರ್ಟಿ ಟೂ ಸೈಜ್ದ ತೋರಿಸ್ತಾ ಇದ್ದೀನಿ. ನೀವು ತರ್ಟಿ ಫೋರ್, ತರ್ಟಿ ಸಿಕ್ಸ್ ಅದನ್ನೆಲ್ಲ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಸೇಮ್ ಮೆಜರ್ಮೆಂಟಲ್ಲೇ ವಿ ನೆಕ್ನ ಕಟ್ ಮಾಡ್ಕೋಬೋದು. ನಾನು ಇವಾಗ ಯಾವ ರೀತಿ ತರ್ಟಿ ಸಿಕ್ಸ್ ಮತ್ತು ತರ್ಟಿ ಫೋರು ಎದೆ ಸುತ್ತಳತೆ ಬ್ಲೌಸ್ ಕಟಿಂಗ್ನ ತೋರಿಸಿದ್ದೀನಿ, ಅದೇ ಮೆಥಡಲ್ಲಿ ನೀವು ಸೇಮ್ ನೆಕ್ ಬಿಡ್ತು ಸೇಮ್ ಭುಜನೇ ಇಟ್ಟು ವಿ ನೆಕ್ನ ಶೇಪಲ್ಲಿ ಕಟಿಂಗ್ ಮಾಡ್ಕೋಬೋದು. ಇದು ತರ್ಟಿ ಟೂ ಎದೆ ಸುತ್ತಳತೆ ಬ್ಲೌಸ್. ಫಸ್ಟು ಸ್ಲೀವ್ಸ್ ಕಟಿಂಗ್ನ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನೀಟಾಗಿ ನಾವು ಕಟ್ ಮಾಡ್ಕೊಬಿಡೋಣ, ಕರೆಕ್ಟ್ ಇರೋದಿಲ್ಲ ಅದಕ್ಕೋಸ್ಕರ ಲೈನಿಂಗು. ಇವಾಗ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ನಾನು ಇದನ್ನು ಲೈವಲ್ಲೇ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಲೈವ್ನಲ್ಲಿ ನಾವು ವೀಡಿಯೋ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಮಾತ್ರ, ಯಾರ್ಯಾರು ಲೈವ್ನಲ್ಲಿ ಬರ್ತಾರೆ ಅವ್ರಿಗೆ ಮಾತ್ರ ಕರೆಕ್ಟಾಗಿ ಅರ್ಥ ಆಗುತ್ತೆ. ಹಾಗಾಗಿ ವೀಡಿಯೋನೇ ಮಾಡಿ ಅಪ್ಲೋಡ್ ಮಾಡೋಣ ಇದನ್ನು ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಡೈಲಿ ಲೈವ್ಗೆ ಬಂದು ನಾನು ವೀಡಿಯೋ ಬ್ಲೌಸ್ ಕಟಿಂಗ್ ವೀಡಿಯೋನ ಹಾಕ್ತಾ ಇರ್ತೀನಿ. ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಲೈವ್ ಬಂದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ಲೈವ್ನಲ್ಲೇ ಬ್ಲೌಸ್ ಕಟಿಂಗ್ನ ಕಲ್ತ್ಕೋಬೋದು. ಆನ್ಲೈನ್ ಕ್ಲಾಸ್ಗೋಸ್ಕರ ಎಷ್ಟೊಂದು ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ಕೋತೀರ. ನೀವು ಈ ರೀತಿ ಲೈವ್ನಲ್ಲೇ ಬ್ಲೌಸ್ ಕಟಿಂಗ್ ಆರಾಮಾಗಿ ಒಂದು ಮಂತಲ್ಲೆಲ್ಲ ನೀವು ಬ್ಲೌಸ್ ಕಟಿಂಗ್ನ ಕಲಿತು ನೀವು ಸ್ಟಿಚ್ ಮಾಡ್ಬೋದು. ಇವಾಗ ನೋಡಿ, ಫಸ್ಟು ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾನು ಸ್ಲೀವ್ಸ್ ಕಟಿಂಗ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಅಳತೆ ಸ್ಲೀವ್ಸ್ ಕರೆಕ್ಟ್ ಇತ್ತು ಅಂದರೆ ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ. ಅಳತೆ ಸ್ಲೀವ್ ಸ್ಲೀವ್ಸ್ ಕರೆಕ್ಟ್ ಇಲ್ಲ ಅಂತಂದರೆ ಅದಕ್ಕೂ ಕೂಡ ಸಪ್ರೇಟ್ ವೀಡಿಯೋಸ್ ಮಾಡಿದ್ದೀನಿ, ವೀಡಿಯೋಸ್ನ ನೋಡಿ. ಅಳತೆ ಸ್ಲೀವ್ಸ್ ಕರೆಕ್ಟ್ ಇಲ್ಲ ಅಂದರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ನೋಡಿ. ಈ ರೀತಿ ಇಟ್ಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ ಸೇಮ್ ಅದು ಯಾವ ರೀತಿ ಅಳತೆ ಇದೆ ಅದೇ ಅಳತೆಗೆ ಕರೆಕ್ಟ್ ಇಟ್ಕೊಂಡು ಇಲ್ಲೂ ಕೂಡ ಅಷ್ಟೇ ಪೂರ್ತಿಯಾಗಿ ಅದೇ ಅಳತೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೀವು ಈ ಮೆಥಡಲ್ಲಿ ಕೂಡ ಜಾಸ್ತಿ ಫಾಸ್ಟಾಗಿ ಕಟಿಂಗ್ ಮಾಡೋರು ಮತ್ತು ಸ್ವಲ್ಪ ಟ್ರೈನಿಂಗ್ ಎಲ್ಲ ಚೆನ್ನಾಗಿರೋರು ಇದೇ ಮೆಥಡಲ್ಲೇ ಸ್ಲೀವ್ಸ್ ಕಟಿಂಗ್ನ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಇದೇ ಮೆಥಡಲ್ಲೇ ಸ್ಲೀವ್ಸ್ ಕಟಿಂಗ್ನ ಮಾಡ್ತಾರೆ. ಇವಾಗ ನೋಡಿ, ಒಂದೂವರೆ ಇಂಚಸ್ವರೆಗೆ ಯಾವುದೇ ರೀತಿ ಶೇಪ್ನ ತೆಗಿಬೇಡಿ.
ಇಷ್ಟೇ. ಇವಾಗ ನಾವು ಇದನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟಿಂಗ್ ಮಾಡ್ಕೊಳ್ಳೋದು. ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಹೋಗುತ್ತಲ್ಲ, ಅದಕ್ಕೋಸ್ಕರ ಹಾಫ್ ಇಂಚನ್ನ ಬಿಟ್ಟು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇವಾಗ ಫ್ರಂಟ್ ಶೇಪ್ ತೋರಿಸ್ತೀನಿ ಯಾವ ರೀತಿ ಅಂತ. ಫ್ರಂಟ್ ಶೇಪ್ ಇಲ್ಲಿ ಒಂದೂವರೆ ಇಂಚಸ್ವರೆಗೆ ಯಾವುದೇ ರೀತಿ ತೆಗಿಬಾರ್ದು ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಂದ ಇದು ಜಾಯಿಂಟ್ ಎಲ್ಲಿಗೆ ಬರುತ್ತೆ ನೋಡಿ, ಹಾರ್ಮಲ್ ಜಾಯಿಂಟು ಅಳತೆ ಸ್ಲೀವ್ಸಲ್ಲಿ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಈ ರೀತಿ ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಗೆ ನಾವು ಶೇಪ್ನ ತೆಗಿಬೇಕಾಗುತ್ತೆ. ಈ ರೀತಿ ಎಸ್ ಆಕಾರದಲ್ಲಿ ಬರಬೇಕು ನಿಮಗೆ ಶೇಪ್ ಅನ್ನೋದು. ಇವಾಗ ಫ್ರಂಟ್ ಪಾರ್ಟ್ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಫ್ರಂಟ್ ಪಾರ್ಟ್ಗೋಸ್ಕರ ನಾನು ಎಂಟು ಇಂಚ್ಗೆ ಮೂರು ಇಂಚನ್ನ ತಗೊಂಡು ಲೈನಿಂಗ್ನ ನೋಡಿ, ಹನ್ನೊಂದು ಕಾಲಿದೆ, ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ. ಹನ್ನೊಂದು ಇಂಚ್ಗೆ ನಾನು ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ ಲೈನಿಂಗ್ನ. ಇದೇ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ನಾನು ಎಲ್ಲ ವೀಡಿಯೋಸಲ್ಲಿ ಹೇಳಿರೋ ರೀತಿ ಸೇಮ್ ನಾವು ಯಾವುದೇ ಎದೆ ಸುತ್ತಳತೆ ಬ್ಲೌಸ್ ಆದರೂ ಅಷ್ಟೇ ಆರನೇ ಭಾಗನೇ ತಗೋಬೇಕಾಗುತ್ತೆ. ವಿ ನೆಕ್ಕು ಕೂಡ ಯಾವುದೇ ರೀತಿ ನೀವು ಚೇಂಜಸ್ ಮಾಡೋವಂಥ ಅವಶ್ಯಕತೆ ಇಲ್ಲ, ಇದಕ್ಕೂ ಕೂಡ ಅಷ್ಟೇ ಆರನೇ ಭಾಗನೇ ತಗೊಳ್ಳಿ. ಇವಾಗ ಫಸ್ಟು ಸ್ಟ್ರೈಟ್ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಇದರ ಸ್ಟಿಚಿಂಗ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಎನ್ಕರೇಜ್ ಆದಂಗೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ಲೈವ್ನಲ್ಲಿ ಬ್ಲೌಸ್ ಕಟಿಂಗ್ನ ಕಲಿಬೋದು. ಇವಾಗ ಬ್ಯಾಕ್ ಲೆಂತನ್ನು ನಾವು ಈ ರೀತಿ ಅಳತೆ ಬ್ಲೌಸ್ ಇಟ್ಟು ನೋಡಿ, ಈ ರೀತಿ ಅಳತೆ ಬ್ಲೌಸ್ ಇಟ್ಟು ಬ್ಯಾಕ್ ಲೆಂತ್ನ ಮಾರ್ಕ್ ಮಾಡ್ಕೋಬೇಕು. ಅಳತೆ ಬ್ಲೌಸ್ ಕರೆಕ್ಟ್ ಇತ್ತು ಅಂದರೆ ಈ ಮೆಥಡನ್ನ ಫಾಲೋ ಮಾಡಿ. ಅಳತೆ ಬ್ಲೌಸ್ ಕರೆಕ್ಟ್ ಇಲ್ಲ ಅಂತಂದರೆ ಅವರು ಏನಾದರೂ ಹೆಚ್ಚು ಕಡಿಮೆ ಹೇಳಿದರೆ ನೀವು ಅದೇ ರೀತಿ ಕರೆಕ್ಟ್ ಮಾಡ್ಕೊಳ್ಳಿ. ಇದು ಅಳತೆ ಬ್ಲೌಸ್ ಕರೆಕ್ಟಾಗಿದೆ, ಹಾಗಾಗಿ ನಾನು ಬ್ಲೌಸ್ನ ಇಟ್ಟು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಆದಮೇಲೆ ಇದಕ್ಕೆ ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಇವಾಗ ಇದು ತರ್ಟಿ ಟು ಸೈಜ್ ಬ್ಲೌಸ್ ಆಗಿರೋದ್ರಿಂದ ನಾನು ಆರನೇ ಭಾಗ ಅಂತಂದರೆ ಐದೂವರೆ ಇಂಚಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ವಿ ನೆಕ್ ಆಗಿರೋದ್ರಿಂದ ಕಾಲು ಇಂಚ್ ಸ್ವಲ್ಪ ಜಾಸ್ತಿ ತಗೊಳ್ಳೋಣ. I five ಒಂದು ಎರಡು ಪಾಯಿಂಟ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಐದೂವರೆಗಿಂತ ಒಂದು ಎರಡು ಪಾಯಿಂಟ್ ಅಷ್ಟೇ ಎಕ್ಸ್ಟ್ರಾ ತಗೋತಾ ಇದ್ದೀನಿ ಅಷ್ಟೇ. ಇಲ್ಲೂ ಕೂಡ ಅಷ್ಟೇ.
ಫೈವ್ ಪಾಯಿಂಟ್ ಸೆವೆನ್ನ ತಗೋತಾ ಇದ್ದೀನಿ. ಇದ್ರ ಸ್ಟಿಚಿಂಗ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ಟಿಚಿಂಗು ಮತ್ತು ಕಟಿಂಗ್ ವೀಡಿಯೋ ಎರಡನ್ನೂ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ವೀಡಿಯೋ ತುಂಬಾ ಲೆಂತಿ ಆಗುತ್ತೆ. ಹಾಗಾಗಿ ನಾನು ಸಪ್ರೇಟ್ ಅದನ್ನು ಕೂಡ ಸಪ್ರೇಟ್ ವೀಡಿಯೋನ ಮಾಡ್ತೀನಿ. ಇವಾಗ ಇದನ್ನು ಒಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಆರ್ಮೋಲ್ ಶೇಪ್ನ, ಈ ಆರ್ಮೋಲ್ ಶೇಪ್ನು ಕೂಡ ಅಷ್ಟೇ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ armhole shape beginners armhole shape ತೆಗಿಯೋಕ್ಕೆ ಬರಲ್ಲ ಅನ್ನೋರು ತೆಗಿಬೇಕು ಅಂತ. ಇವಾಗ ಇದಕ್ಕೆ ಎಂಟು ಇಂಚು, ಕಾಲು ಇಂಚು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಇದೆ, ಕಾಲು ಇಂಚಷ್ಟು ಅಷ್ಟೇ ಜಾಸ್ತಿ ಇರೋದು, ಅದಕ್ಕೋಸ್ಕರ ಕಾಲು ಇಂಚು ಎಂಟು ಕಾಲು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೋಬೇಕು. ನೀವು ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳೋದು ಹೇಗೆ ಅಂದರೆ, ಈ ರೀತಿ ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಕೂಡ ನೋಡಿ ಈ ರೀತಿ ಇಟ್ಕೋಬೇಕು. ಎಂಟು ಇಂಚಿದೆ ನೋಡಿ, ಇಲ್ಲೂ ಕೂಡ ಅಷ್ಟೇ ಚೆಕ್ ಮಾಡ್ಕೊಳ್ಳಿ. ಎಂಟು ಇಂಚ್ ಇದ್ದರೆ ಇದು ಕರೆಕ್ಟ್ ಇದೆ ಅಂತ. ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಬಿಡಬೇಕು. ಸ್ವಲ್ಪ ಪಕ್ಕಕ್ಕೆ ಇಟ್ಕೋಬೇಕು, ಯಾಕಂದರೆ ಇಲ್ಲಿ ಜಾಯಿಂಟ್ ಬರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪಕ್ಕಕ್ಕೆ ಇಟ್ಕೊಂಡು ನೀವು ನೋಡ್ಕೋಬೇಕು. ನೋಡಿ ಎಂಟು ಇಂಚ್ಗೆ ಪಕ್ಕ ಕರೆಕ್ಟಾಗಿ ಎಂಟು ಇಂಚ್ಗೆ ಬಂತು. ಹಾಗಾಗಿ ನಾವು ಇದು ಕಟಿಂಗ್ ಮಾಡಿರೋದು ಸರಿ ಬಂದಿದೆ ಅಂತ. ಇವಾಗ ನೀವು ಇಲ್ಲಿ ನೆಕ್ ಆ್ಯಂಡ್ ಶೋಲ್ಡರ್ನ ಯಾವ ರೀತಿ ಇಡೋದು ಅಂತಂದರೆ, ನೀವು ಅಳತೆ ಬ್ಲೌಸಲ್ಲಿ ಇರೋ ಥರನೂ ಇಡ್ಬೋದು, ಇಲ್ಲ ಅಂದರೆ ಇದರ ಅರ್ಧ ಅರ್ಧ ಭಾಗನೂ ಕೂಡ ಇಡ್ಬೋದು. ನಾನು ಅಳತೆ ಬ್ಲೌಸು ಅವ್ರಿಗೆ ಕರೆಕ್ಟ್ ಇರೋದ್ರಿಂದ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಇಡ್ತೀನಿ. ಭುಜ ಎರಡು ಪಾಯಿಂಟ್ ನಾಲ್ಕಿದೆ, ಈ ಕಡೆ ಕಾಲು ಇಂಚು ಹೋಗುತ್ತೆ, ಈ ಕಡೆ ಹಾಫ್ ಇಂಚ್ ಹೋಗುತ್ತೆ. ಜಾಯಿಂಟ್ಗೆ ತ್ರೀ ಪಾಯಿಂಟ್ ಟೂ ಇದೆ, ತ್ರೀ ಇಂಚಸ್ಗೆ ತ್ರೀ ಪಾಯಿಂಟ್ ಟೂ ಇದೆ. ತ್ರೀ ಇಂಚಸ್ಗೆ ನಾನು ಇಡ್ತಾಯಿದ್ದೀನಿ. ನೆಕ್ ವಿಡ್ತು ಎರಡೂವರೆ ಇಂಚಸ್ಗೆ ನೆಕ್ ವಿಡ್ತ್ ಬರ್ತಾಯಿದೆ, ಹಾಗಾಗಿ ಕರೆಕ್ಟ್ ಆಗುತ್ತೆ ನೋಡಿ. ತ್ರೀ ಇಂಚಸ್ಸು ಮತ್ತು ನೆಕ್ ವಿಡ್ತು. ಇವಾಗ ಡೀಪು ಅರ್ಧ ಡೀಪ್ ಇಡೋದಕ್ಕೋಸ್ಕರ ಬ್ಯಾಕಲ್ಲಿ ಈ ರೀತಿ ಅಳತೆ ಮಾಡ್ಕೊಳ್ಳಿ. ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಫೋರ್ ಇಂಚಸ್ ಇದೆ, ಫೋರ್ ಇಂಚಸ್ನ ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಫೋರ್ ಇಂಚಸ್ಗೆ ನಾವು ಹಾಫ್ ಇಂಚು ಆ್ಯಡ್ ಮಾಡಿದ್ವಿ ಅಲ್ವ ಇಲ್ಲಿ, ಇಲ್ಲಿಂದ ಫೋರ್ ಇಂಚಸ್ಗೆ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ. ಇವಾಗ ಇಲ್ಲಿಂದ ಇಲ್ಲಿಗೆ ಈ ರೀತಿ ಜಾಯಿಂಟ್ ಮಾಡಿ. ಇವರು ವಿ ನೆಕ್ನ ಈ ರೀತಿ ಫುಲ್ ವಿ ನೆಕ್ ಕೇಳಿಲ್ಲ, ಡಿಸೈನಲ್ಲಿ ಕಳಿಸಿರೋದು ಈ ರೀತಿ ಬಂದು ಈ ರೀತಿ ಬಂದಿದೆ. ಹಾಗಾಗಿ ನಾನು ಅದೇ ರೀತಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ತೋರಿಸ್ತೀನಿ.
ಈ ರೀತಿ ಕಟಿಂಗ್ ಬಂದಿದೆ. ಅದಕ್ಕೋಸ್ಕರ ನಾನು ಇದೇ ರೀತಿ ಕಟಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ವಿ ನೆಕ್ಕೆ ಬೇಕು ಅಂದರೆ ಇಲ್ಲಿಂದ ಇದೇ ರೀತಿ ನೀವು ಕಟ್ ಮಾಡ್ಬೋದು. ನಿಮಗೆ ಅಕಸ್ಮಾತ್ ಆ ರೀತಿ ಬೇಡ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದರೆ ಈ ರೀತಿ ಕೂಡ ಕಟ್ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಗೆ ಕಟಿಂಗ್ ಬರುತ್ತೆ, ಆವಾಗ ಅದು ಕರೆಕ್ಟ್ ಹೋಗುತ್ತೆ, ಸರಿ ಹೋಗುತ್ತೆ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನಾನು. Next video collar neck, half collar neck ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ನೋಡಿ ನೆಕ್ಸ್ಟ್ ವೀಡಿಯೋಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅದನ್ನೇ ತೋರಿಸ್ತೀನಿ ಯಾವ ರೀತಿ ಕಟಿಂಗ್ ಮಾಡಬೇಕು ಹಾಫ್ ಕಾಲರ್ ನೆಕ್ ಅಂತ. ನೋಡಿ, ಇದು ಈ ರೀತಿ ಬಂತು. ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇನ್ನಿಷ್ಟು ಉಳ್ಕೊಳ್ಳುತ್ತೆ. ಈ ರೀತಿ ಡೀಪಲ್ಲಿ ಬರುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಬ್ರಾಡ್ ಬೇಕು, ಇದು ಇನ್ನೂ ಸ್ವಲ್ಪ ಬ್ರಾಡು ಮತ್ತು ಇನ್ನೂ ಸ್ವಲ್ಪ ಡೀಪ್ ಬೇಕು ಅಂತಂದರೆ ನೀವು ಇಲ್ಲಿ ಭುಜನ ಕಡಿಮೆ ಮಾಡಿ ನೀವು ನೆಕ್ ವಿಡ್ತ್ನ ಜಾಸ್ತಿ ಮಾಡ್ಕೋಬೋದು. ಹಿಂದ್ಗಡೆ ನಿಮ್ಗೇನಾದರೂ ಅಕಸ್ಮಾತ್ ಬ್ರಾಡ್ ಬೇಕು ಅಂದರೆ ಇಲ್ಲಿ ಭುಜನ ಕಡಿಮೆ ಮಾಡಿ ನೀವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೋದು. ನೀವು ಈ ರೀತಿ ಕಟ್ ಮಾಡಿಕೊಂಡ್ರು ಕೂಡ ಸೇಮ್ ಅದೇ ಅಳತೆನೇ ಬರುತ್ತೆ. ನಾನು ಇವಾಗ ಇದು ಇವ್ರಿಗೆ ಸಾಕು ಅಂದಿರೋದ್ರಿಂದ ನಾನು ಇದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ನ ಹೇಳ್ಕೊಡ್ತೀನಿ. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ವಿ ಅಲ್ವಾ, ನೋಡಿ ಐದೂವರೆ ಇಂಚಸ್ಗೆ. ಇಲ್ಲೂ ಕೂಡ ಅಷ್ಟೇ ಆರ್ಮಲ್ ಕೂಡ ಐದೂವರೆ ಇಂಚಸ್ಗೆ ಮಾರ್ಕ್ ಮಾಡಿ. ಇವಾಗ ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಬ್ಲೌಸ್ಗೂ ಹಾಫ್ ಇಂಚ್ ಮತ್ತು ಒಂದು ಇಂಚ್ಗೆ, ಯಾವುದೇ ಬ್ಲೌಸ್ ಅನ್ನೋದು ವಾಪಸ್ ನಾರ್ಮಲ್ ರಿಂಕಲ್ಸ್ ಆಗಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿ ವಾಪಸ್ ಬಂದಿಲ್ಲ. ಹಾಗಾಗಿ ನಾನು ಇದೇ ರೀತಿ ಕಟ್ಟಿಂಗಲ್ಲಿ ಮೆಜರ್ಮೆಂಟು ಬಾಡಿ ಮೆಜರ್ಮೆಂಟ್ ತಗೊಂಡ್ರು ಕೂಡ ಅಷ್ಟೇ ಒಂದು ಇಂಚು ಮತ್ತು ಹಾಫ್ ಇಂಚ್ಗೆ ಕಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ನಾನು ಕೂಡ ಇದಕ್ಕೆ ನಿಮಗೂ ಕೂಡ ಅದೇ ರೀತಿ ಹೇಳ್ಕೊಡ್ತಾಯಿದ್ದೀನಿ. ಇವಾಗ ಇಲ್ಲೂ ಕೂಡ ಅಷ್ಟೇ ಈ ರೀತಿ ತ್ರೀ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಾದಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲೇ ನೋಡ್ಕೊಳ್ಳಿ. ಇವಾಗ ಫ್ರಂಟ್ ಡೀಪ್ ಬಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಹಾಫ್ ಇಂಚನ್ನ ಎಕ್ಸ್ಟ್ರಾ ಬಿಟ್ಟೆ ನೋಡ್ಕೊಳ್ಳಿ. ಸೆವೆನ್ ಇಂಚಸ್ ಇದೆ. ಸೆವೆನ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಇವಾಗ ಸ್ಟ್ರೈಟ್ ಲೈನ್ನ ಹಾಕ್ಕೊಂಡಾದಮೇಲೆ ಈ ರೀತಿ ವಿ ಶೇಪಲ್ಲಿ ಸ್ವಲ್ಪ ಪಕ್ಕಕ್ಕೆ ಮಾರ್ಕ್ ಮಾಡಿದೆ ನೋಡಿ. ಈ ರೀತಿ ವಿ ಶೇಪಲ್ಲಿ ಇದು ಇವಾಗ ಸ್ಟಿಚಿಂಗ್ ಮಾಡಿದಾಗ ಇಲ್ಲಿ ಬರುತ್ತೆ, ಆವಾಗ ಕರೆಕ್ಟ್ ಆಗುತ್ತೆ. ಇದು ಜಾಸ್ತಿ ಅನ್ನೋದು ಆಗೋದಿಲ್ಲ, ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನಾನು ತೋರಿಸ್ತೀನಿ ಸ್ಟಿಚಿಂಗ್ ಮಾಡುವಾಗ ಹೇಗೆ ಬಂದಿದೆ ಅಂತ. ಇವಾಗ ಇದು ವಿ ಶೇಪಲ್ಲಿ ಆಯಿತು. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ನೋಡ್ಕೋಬೇಕು ಎಷ್ಟಿದೆ ಅಂತ. ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ಉಕ್ಸ್ ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೂ ಕೂಡ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸ್ನ ಇಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಹಾಫ್ ಇಂಚನ್ನ ಆ್ಯಡ್ ಮಾಡಿ ಎರಡನ್ನೂ ಕೂಡ ಈ ರೀತಿ ಜಾಯಿಂಟ್ ಮಾಡಿಕೊಂಡು ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ಇವಾಗ ಆರ್ಮೋಲ್ ರೌಂಡ್ ಕೂಡ ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಫ್ರಂಟಲ್ಲಿ ನಾವು ವಿ ಶೇಪಲ್ಲಿ ನಾರ್ಮಲಾಗಿ ವಿ ಶೇಪ್ ಕಟಿಂಗಲ್ಲೇ ಅದೇ ರೀತಿ ಸೇಮ್ ಮಾರ್ಕ್ ಮಾಡಿರೋ ರೀತಿಯೇ ವಿ ಶೇಪ್ನ ಕಟಿಂಗ್ ಮಾಡಬೇಕು. ಇವಾಗ ನೋಡಿ ವಿ ಶೇಪ್ ಅನ್ನೋದು ಕಟಿಂಗ್ ಮಾಡಾಯಿತು. ಇವಾಗ ಇದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಇವಾಗ ಪಟ್ಟಿ ಪೀಸ್ನ ಕಟ್ ಮಾಡ್ಕೋಬೇಕು. ಲಾಸ್ಟ್ ಪಟ್ಟಿ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ದು ಎಕ್ಸ್ಟ್ರಾ ಏನಾದರೂ ಬಟ್ಟೆ ಇತ್ತು ಅಂತಂದರೆ ನೀವು ಪಟ್ಟಿ ಪೀಸ್ನ ನೀವು ಅಳ್ ಫ್ರಂಟಲ್ಲಿ ಕಟ್ ಮಾಡುವಾಗಲೇ ಕಟಿಂಗ್ ಮಾಡ್ಕೋಬೋದು. ನೋಡಿದ್ರಲ್ಲೇ ಎಷ್ಟು ಸುಲಭವಾಗಿ ವಿ ವಿ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಬೇಕು. ಯಾರಿಗೆಲ್ಲ ಈ ಬ್ಲೌಸ್ ಕಟಿಂಗ್ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. Thanks for watching. ನೋಡಿ ಇವಾಗ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ವಿ ನೆಕ್ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ಫ್ರಂಟ್ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೋತೀನಿ. ಫ್ರಂಟ್ ಪಾರ್ಟಲ್ಲಿ ಸ್ಟಿಚ್ ಮಾಡ್ಕೊಂಡು ತೋರಿಸ್ತೀನಿ ಯಾವ ರೀತಿ ಅಂತ. ನಾರ್ಮಲಾಗಿ ನೀವು ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋತೀರೋ ಅದೇ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಆದರೆ ಇದು ಯಾವುದೇ ರೀತಿ ಶೇಪ್ ಇಲ್ಲದೆ ಇರೋದ್ರಿಂದ ನೀವು ವಿ ಶೇಪಲ್ಲಿ ನೀಟಾಗಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಇದು ಸ್ಟ್ರೈಟ್ ಲೈನ್ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಕಟಿಂಗ್ ಮಾಡುವಾಗ ನೀಟಾಗಿ ನೀವು ಕಟ್ ಮಾಡ್ಕೊಂಡಿದ್ರೆ ಅದೇ ರೀತಿಲಿ ಅದೇ ರೀತಿಲಿ ನೀವು ವಿ ಶೇಪಲ್ಲೇ ಕಟ್ ಮಾಡಿ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಒಂದು ಕಾಲು ಇಂಚ್ಗೆ ನೀಟಾಗಿ ವಿ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಇವಾಗ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಅಂತ. ಇವಾಗ ನೋಡಿ ಇದೇ ರೀತಿ ನೀವು ಇಟ್ಕೊಂಡು ರಫ್ ಫಸ್ಟ್ ರಫ್ ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಬಿಗಿನರ್ಸ್ ಆದರೆ ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಹಾಕೊಳ್ಳಿ. ನೀವು ಆ ಕಡೆ ಈ ಕಡೆ ಸ್ಟ್ರೈಟ್ ಹೋದರೆ ಅದು ಕರೆಕ್ಟ್ ಬರೋದಿಲ್ಲ, ಸ್ಟ್ರೈಟ್ ಲೈನ್ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಇವಾಗ ಒಂದೊಂದು ನಾಚನ್ನ ಹಾಕೊಳ್ಳಿ. ನಾಚ್ ಹಾಕೊಳ್ಳೋದ್ರಿಂದ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಅದು ಇವಾಗ ಇದನ್ನು ಉಲ್ಟಾ ತಗೊಂಡು ಮೇಲ್ಗಡೆ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಇದನ್ನು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಇನ್ಸ್ಪಿರೇ ಇನ್ಸ್ಪೈರ್ ಆದಂಗೆ ಆಗುತ್ತೆ ವೀಡಿಯೋಸ್ ಮಾಡೋದಕ್ಕೋಸ್ಕರ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ಫಸ್ಟ್ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಇವಾಗ ನೋಡಿ, ಫುಲ್ ಸುತ್ತ ಈ ರೀತಿ ಹೊಲ್ಗೆನ ಹಾಕೊಳ್ಳಿ. ನಾನು ತೋರಿಸ್ಕೊಟ್ಟಿರೋಂಥ ಈ ಮೆಥಡಲ್ಲಿ ನೀವು ವಿ ನೆಕ್ನ ಕಟಿಂಗ್ ಮಾಡಿ ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳೋದಿಲ್ಲ ಮತ್ತು ರಿಂಕಲ್ಸ್ ಕೂಡ, ಆರ್ಮಲ್ ರಿಂಕಲ್ಸ್ ಕೂಡ ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬ್ಯಾಕ್ ಪಾರ್ಟ್ ಕೂಡ ಅಷ್ಟೇ, ಇದೇ ರೀತಿ ನಾನು ಸೇಮ್ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಬ್ಯಾಕ್ ಪಾರ್ಟಲ್ಲೂ ಕೂಡ ಈ ರೀತಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಹಾಕಿ ಒಂದು ಹೊಲ್ಗೆನ ಹಾಕ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಸೈಡಲ್ಲಿ ಮೂಲೆ ಹತ್ರ ಒಂದು ನಾಚನ್ನ ಕೊಟ್ಕೊಂಡಿದ್ದೀನಿ ಅಷ್ಟೇ. ಸೈಡ್ ಕೂಡ ಅದೇ ರೀತಿ ಅಟ್ಯಾಚ್ ಮಾಡಿದ್ದೀನಿ. ಆಲ್ರೆಡಿ ನಾನು ಈ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರೋದ್ರಿಂದ ಎಲ್ಲವನ್ನು ಕೂಡ ಲೆಂತಿ ಆಗುತ್ತೆ ವೀಡಿಯೋ ಅಂದ್ಬಿಟ್ಟು ಹಾಗೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ಟಿಚ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಮತ್ತು ಫ್ರಂಟ್ ಪಾರ್ಟ್ ಎರಡನ್ನೂ ಕೂಡ ನೋಡಿ. ಬ್ಯಾಕಲ್ಲಿ ಕೂಡ ಸೇಮ್, ಸ್ವಲ್ಪ ಇವರು ವಿ ಶೇಪಲ್ಲೇ ಸ್ವಲ್ಪ ಕೆಳಗಡೆ ಸ್ಟ್ರೈಟ್ ಇರಲಿ ಅಂದಿದ್ರು, ಹಾಗಾಗಿ ಸ್ಟ್ರೈಟ್ ಕಟ್ ಮಾಡಿದ್ದೀನಿ. ನಿಮಗೆ ವಿ ನೆಕ್ಕೆ ಬೇಕು ಅಂತಂದರೆ ನೀವು ವಿ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ಫ್ರಂಟಲ್ಲೂ ಕೂಡ ವಿ ನೆಕ್ ಬಂದಿದೆ. ಇದು ತುಂಬ ಸ್ವಲ್ಪ ಸ್ಮಾಲ್ ಅಳತೆ ಆಗಿರೋದ್ರಿಂದ ಚಿಕ್ಕದಾಗಿ ಬಂದಿದೆ. ಅವರು ತುಂಬಾ ಸಣ್ಣ ಇದ್ದಾರೆ, ಹಾಗಾಗಿ ನಾನು ಈ ರೀತಿ ಕಟ್ ಮಾಡಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.